ಮೊದಲನೆಯ ಪ್ರಶ್ನೆ, ಭಾರತದ ಅತಿ ಉದ್ದದ ನದಿ ಯಾವುದು? ಎ ಗಂಗಾ ನದಿ, ಬಿ ಗೋದಾವರಿ ನದಿ, ಸಿ ಬ್ರಹ್ಮಪುತ್ರ ನದಿ, ಡಿ ಯಮುನಾ ನದಿ. ಉತ್ತರ ಎ ಗಂಗಾ ನದಿ. ಭಾರತದ ಅತಿ ಎತ್ತರದ ಶಿಖರ ಯಾವುದು? A Everest, B Kanchenjunga, C Anamudi, D Dhaulagiri. ಉತ್ತರ ಬಿ ಕಾಂಚನಜುಂಗ. ಥಾರ್ ಮರುಭೂಮಿ ಎಲ್ಲಿದೆ? A Gujarat, B Rajasthan, C Punjab, D Haryana. ಉತ್ತರ ಬಿ ರಾಜಸ್ಥಾನ್. ಭಾರತದ ಅತಿ ಉದ್ದವಾದ ರಾಜ್ಯ ಗಡಿ ಹೊಂದಿರುವ ರಾಜ್ಯ ಯಾವುದು? A Rajasthan, B Madhya Pradesh, C Uttar Pradesh, D Maharashtra. ಉತ್ತರ ಎ ರಾಜಸ್ಥಾನ್. ಭಾರತದ ಅತ್ಯಂತ ಉದ್ದದ ಕರಾವಳಿ ರಾಜ್ಯ ಯಾವುದು? A Kerala, B Gujarat, C Andhra Pradesh, D Maharashtra. ಉತ್ತರ ಬಿ ಗುಜರಾತ್. ಭಾರತದ ಅಕ್ಕಿ ಬಣ ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? A Tamil Nadu, B Andhra Pradesh, C Punjab, D Kerala. ಉತ್ತರ ಬಿ ಆಂಧ್ರ ಪ್ರದೇಶ್.
ಗಂಗಾ ನದಿ ಯಾವ ಸಮುದ್ರದಲ್ಲಿ ಸೇರುತ್ತದೆ? ಎ ಅರಬ್ಬಿ ಸಮುದ್ರ, ಬಿ ಬಂಗಾಳಕೊಲ್ಲಿ, ಸಿ ಹಿಂದೂ ಮಹಾಸಾಗರ, ಡಿ ಕ್ಯಾಸ್ಪಿಯನ್ ಸಮುದ್ರ. ಉತ್ತರ ಬಂಗಾಳಕೊಲ್ಲಿ. ಭಾರತದ ಅತ್ಯಂತ ಚಳಿಯ ಪ್ರದೇಶ ಯಾವುದು? A Shimla, B Kargil, C Dras, D Leh. ಉತ್ತರ ಸಿ ಡ್ರಾಸ್. ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? A Nangal, B Hirakud, C Bhakra Nangal, D Tehri. ಉತ್ತರ ಬಿ ಹಿರಾಕುಡ್. ಭಾರತದ ಮೊದಲ ಅಣೆಕಟ್ಟು ಯಾವುದು? A Krishnaraja Sagara, B Bhakra Nangal, C Hirakud, D Tehri. ಉತ್ತರ ಎ ಕೃಷ್ಣರಾಜಸಾಗರ. ಜಗತ್ತಿನ ಅತ್ಯಂತ ಉದ್ದವಾದ ನದಿ ಯಾವುದು? ಎ ಅಮೆಜಾನ್, ಬಿ ನೈಲ್ ನದಿ, ಸಿ ಮಿಸಿಸಿಪ್ಪಿ ನದಿ, ಡಿ ಯಾಂಗ್ಸಿ ನದಿ. ಉತ್ತರ ಬಿ ನೈಲ್ ನದಿ. ಜಗತ್ತಿನ ಅತಿದೊಡ್ಡ ಮರುಭೂಮಿ ಯಾವುದು? ಎ ಸಹಾರಾ ಮರುಭೂಮಿ, ಬಿ ಗೋಬಿ ಮರುಭೂಮಿ, ಸಿ ಕಲಹರಿ ಮರುಭೂಮಿ, ಡಿ ಥಾರ್ ಮರುಭೂಮಿ. ಉತ್ತರ ಎ ಸಹಾರಾ ಮರುಭೂಮಿ.
ಜಗತ್ತಿನ ಅತಿದೊಡ್ಡ ಸರೋವರ ಯಾವುದು? ಎ ಕ್ಯಾಸ್ಪಿಯನ್ ಸಮುದ್ರ, ಬಿ ಬೈಕಾಲ್ ಸಮುದ್ರ, ಸಿ ವಿಕ್ಟೋರಿಯಾ ಸಮುದ್ರ, ಡಿ ಅರಾಲ್ ಸಮುದ್ರ. ಉತ್ತರ ಎ ಕ್ಯಾಸ್ಪಿಯನ್ ಸಮುದ್ರ. ಮೌಂಟ್ ಎವರೆಸ್ಟ್ ಶಿಖರ ಯಾವ ದೇಶದಲ್ಲಿ ಇದೆ? A Bharat, B China, C Nepal, D Bhutan. ಉತ್ತರ ಸಿ ನೇಪಾಳ. ಆಸ್ಟ್ರೇಲಿಯಾ ಯಾವ ಖಂಡದಲ್ಲಿ ಇದೆ? ಎ ದಕ್ಷಿಣ ಅಮೆರಿಕ, ಬಿ ಆಸ್ಟ್ರೇಲಿಯಾ ಖಂಡ, ಸಿ ಆಫ್ರಿಕಾ ಖಂಡ, ಡಿ ಯುರೋಪ್ ಖಂಡ. ಉತ್ತರ ಬಿ ಆಸ್ಟ್ರೇಲಿಯಾ ಖಂಡ. ಜಗತ್ತಿನ ಅತಿದೊಡ್ಡ ಖಂಡ ಯಾವುದು? ಎ ಆಫ್ರಿಕಾ ಖಂಡ, ಬಿ ಏಷ್ಯಾ ಖಂಡ, ಸಿ ಯುರೋಪ್ ಖಂಡ, ಡಿ ದಕ್ಷಿಣ ಅಮೆರಿಕಾ ಖಂಡ. ಉತ್ತರ ಬಿ ಏಷ್ಯಾ ಖಂಡ. ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವುದು? A Bharat, B China, C America, D Indonesia. ಉತ್ತರ ಎ ಭಾರತ, 2023ರ ನಂತರ. ಜಗತ್ತಿನ ಅತಿ ಚಿಕ್ಕ ದೇಶ ಯಾವುದು? A Macau, B Vatican City, C Malta, D Monaco. ಉತ್ತರ ಬಿ ವ್ಯಾಟಿಕನ್ ಸಿಟಿ.
ಜಗತ್ತಿನ ಅತಿ ದೊಡ್ಡ ದೇಶ ಯಾವುದು ಪ್ರಮಾಣದ ಆಧಾರದ ಮೇಲೆ? A America, B China, C Canada, D Russia. ಉತ್ತರ ಡಿ ರಷ್ಯಾ ದೇಶ.